ಅಂತ ಅಷ್ಟೇ, ಬರೀ ಗೊಬ್ಬರ.
ಬರೀ ಗೊಬ್ಬರ.
ಇದು ಹಿಂಗ್ ಹಿಂಗ್ ಅನ್ನೋದ್ರಿಂದ ಜ ಕೆಳಗ್ ಬರುತ್ತೆ, ಆಯ್ತಾ? ನೋಡಿ ಎಷ್ಟು ಗೊಬ್ಬರ ಆಯ್ತು ಇಲ್ಲೇನೆ. ಕುದ್ರೆ ಇದನ್ನ ಈಗ velvetbeense ಆರು ತಿಂಗಳು ಬೆಲೆ. ಆರು ತಿಂಗಳಲ್ಲಿ ಈಗ ನಾನು ಇದನ್ನ ಕರೆಕ್ಟ್ ಮೇಂಟೈನ್ ಮಾಡ್ಕೊಂಡ್ರೆ ನನಗೆ ಎರಡು ವರ್ಷ ಮೂರು ವರ್ಷ ಗೊಬ್ಬರ ಹಾಕದೆ ಬೇಕಾಗಲ್ಲ, ಅಷ್ಟು ಅಷ್ಟು ಗೊಬ್ಬರ ಆಗುತ್ತೆ ನನಗೆ. ಅಂತಂದ್ರೆ ನಾನೀಗ ಕುರಿ ಗೊಬ್ಬರ ಕೋಳಿ ಗೊಬ್ಬರ ಕೊಡ್ತಾ ಇದ್ದೆ ಮೇಡಮ್. ಈಗ ಅದೇ ಹೇಳಿದ್ನಲ್ಲ, ನಾನೀಗ ನಾನು ಎಂಟು ತಿಂಗಳಿಂದ ನಾನು ತಯಾರು ಮಾಡ್ತಾ ಇರೋದ್ರಿಂದ ನಾನು ಇದನ್ನ ಈ ಬುಡ್ ಬುಡಕ್ಕೆ ಬಂದು ಒಯ್ದು ಹೋಗ್ತೀನಿ. ಈಗ ಇದು ಹಾಕಾದ್ಮೇಲೆ ಒಯ್ದಿಲ್ಲ. ಇದು ಗ್ಲಿರಿಸಿಡಿಯಾದಲ್ಲಿ ಎನ್ ಪಿ ಕೆ ಮೂರು ಇರುತ್ತೆ, ಸಾರಜನಕ, ರಂಜಕ, ಪೊಟ್ಯಾಶ್ ಮೂರು ಇರುತ್ತೆ. ಇಷ್ಟೆಲ್ಲಾ ಗೊಬ್ಬರ ಊಹೆ ಮಾಡ್ಕೊಂಡ್ರೆ ಇದು ಮೂರ್ ತಿಂಗಳಿಗೆ, ಇನ್ನ ಮೂರ್ ತಿಂಗಳಿಗೆ ಎಷ್ಟು ಗೊಬ್ಬರ ಆಯ್ತು ಮಡ್ಚಾಕಣತ್ತೆ. ಈಗ ಇದಕ್ಕೆ ಹಾಕಿದಾಗ ಅದ್ಭುತ, ಸುಮ್ಮನೆ ಹೊಡೆ ತಪ್ಪುತ್ತಾ, ಆರಾಮಾಗಿ ಕಾಯಿ ಕಿತ್ಕೋಬೋದಾ, ಎಲ್ಲಾನು ಕ್ಯಾಲ್ಕುಲೇಷನ್ ಹಾಕೊಂಡೆ ಮಾಡಿರೋದು ಮೇಡಮ್. ಈಗ ಈಗ ನೋಡಿ, ಕುಂಬಳದ ಎಲೆನೇ ಬೇರೆ, ಅದರದ ಪೋಷಕಾಂಶನೇ ಬೇರೆ, ಕೋಕೋ ಪೋಷಕಾಂಶನೇ ಬೇರೆ, ಗ್ಲಿರಿಸಿಡಿಯಾ ಪೋಷಕಾಂಶನೇ ಬೇರೆ. ಇದೆಲ್ಲ ಸೇರಿಸ್ತಾ ಹೋದಾಗ ನಮ್ಗೆ ಇನ್ನೇನು ಗೊಬ್ಬರನೇ ಕೊಡೋದ್ ಬೇಕಾಗಿಲ್ವಲ್ಲ.
ಏನ್ ನೀವ್ ನೀರ್ ಕೊಡ್ತೀರೋ ಇಲ್ವೋ ತೋಟಕ್ಕೆ?
ಈ ಕನಿಷ್ಠ ಪಕ್ಷ ನಮ್ದು ಟಿ ಸಿ ಸುಟ್ಟೋಯ್ತಾ ತೊಂದ್ರೆ ಇಲ್ಲ, ಏನೋ ಟ್ರಬಲ್ ಆಯ್ತಾ, ಅಥವಾ ಯಾವ್ದೋ ಸ್ಟಾರ್ಟರ್ ಸುಟ್ಟೋಯ್ತಾ, ಪೀಜ್ ಹೋಯ್ತಾ, ಇನ್ನೊಂದು ಹೋಯ್ತಾ, ಮತ್ತೊಂದು ಹೋಯ್ತಾ, ಅಥವಾ ನೈಟ್ ಕರೆಂಟ್ ಕೊಡ್ತಾವನ, ನೀರ್ ಹಾಯ್ಸೋದೇ ಬೇಕಾಗಲ್ವಲ್ಲ ಅಷ್ಟೇ.
ಓಕೆ, ಈಗ ಅಡಿಷನಲ್ ಆಗಿ ಏನ್ ಗೊಬ್ಬರ ಕೊಡ್ತೀರಿ?
ಇಲ್ಲೇ ಇಲ್ಲೇ ಮಸ್ತ್ ಆಯ್ತಲ್ಲ ಮೇಡಮ್, ಇನ್ಯಾಕೆ ಕೊಡ್ಬೇಕು ಗೊಬ್ಬರ ಕೊಡು, ಒಟ್ಟು ತುಂಬೈತಿ ಇದಕ್ಕೆ ಇಲ್ಲೇನೆ ಚಂದ. ಈಗ ಕಾಡು ಕೃಷಿನೇ ಅಂತ ತಗೋಣ, ಕಾಡು ಕೃಷಿಯಲ್ಲಿ ಯಾರು ಹೋಗಿ ಒಂದು ಈಗ ರಾಸಾಯನಿಕ ಬಳಸ್ತಾರೆ, ಅಥವಾ ಯಾರು ಹೋಗಿ ತೆಗೆದು ನೀರ್ ಹಾಕ್ತಾರೆ?
ಹೌದು, ಹರಳು ಮತ್ತೆ ಹಿಡಿಮುಂಡಿಗೆ ಈ ತರದ್ ಏನಾದ್ರೂ ಸಮಸ್ಯೆ ಇದೆಯಾ ಅಡಿಕೆ ತೋಟದಲ್ಲಿ?
ಇಲ್ಲ, ಈಗ ಕರೆಕ್ಟ್ ಮೊದ್ಲು ಇತ್ತು ಮೇಡಮ್. ಈಗ ನಂದು ಏನಾಗ್ಬಿಟ್ಟಿದೆ ಅಂತಂದ್ರೆ, ಈ ಯಾವಾಗ ಓ ಡಬ್ಲ್ಯೂ ಡಿ ಸಿ ಮಾಡ್ಕೊಂತ ಇರೋದ್ರಿಂದ, ಓ ಡಬ್ಲ್ಯೂ ಸಿ ಗೋಕೃಪಾಮೃತ ಹೋಯ್ತಾ ಇರೋದ್ರಿಂದ ಅದು ಕಂಟ್ರೋಲ್ ಆಗಿದೆ ಮೇಡಮ್.
ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಿಸಿಲಿಗೆ ಅಡಿಕೆ ಸೋಕಿ ಅಡಿಕೆ ಹಾಳಾಗಬಾರದು ಅಂತ ಹೇಳಿ ಸುಣ್ಣ ಬಳಿಯೋರು ಹೆಚ್ಚು. ಆದ್ರೆ ರೈತರಾದ ಕೀರ್ತಿ ಅವರು ಸುಣ್ಣ ಯಾಕೆ ಬಳಿಯೋಣ, ಈ velvetbeense ಹಾಕ್ಬಿಟ್ರೆ ಅದೇ ಸಂರಕ್ಷಣೆಯನ್ನ ಮಾಡತ್ತೆ ಅಂತ ಹೇಳ್ತಾರೆ. ಕೆಲವರು ಹೇಳ್ತಾರೆ ಈ velvetbeense ಇದ್ದಾಗ ಬೇರೆ ಬೆಳೆಗಳಿಗೆ ಜಾಗನೇ ಕೊಡೋದಿಲ್ಲ ಮಾರಾಯ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಕೀರ್ತಿ ಅವರು ಒಂದು ಹೊಸ ಕಾನ್ಸೆಪ್ಟ್ ಅನ್ನ ಮಾಡಿದ್ದಾರೆ. velvetbeense ಇದೆ, ಅಡಿಕೆ ಇದೆ, ಇತ್ಯಾದಿ ಹಲವು ಬೆಳೆಗಳು ಒಂದೇ ತೋಟದಲ್ಲಿ ಕಾಣಿಸ್ತಾ ಇದೆ. ಸೊ ಹಾಗಾದ್ರೆ ಇದೆಲ್ಲವೂ ಹೇಗ್ ಸಾಧ್ಯ?
ಇದರಿಂದ ಆಗುವಂತ ಉಪಯೋಗಗಳೇನು ಮತ್ತೆ ಇದರಿಂದ ಒಂದಿಷ್ಟು ವೈಜ್ಞಾನಿಕ ಕಾರಣಗಳನ್ನು ಕೂಡ ಕೊಡ್ತಾ ಇದ್ದಾರೆ. ರೈತರಿಗೆಲ್ಲ ಅಚ್ಚರಿ ಮೂಡಿಸುವಂತಹ ವಿಷಯಗಳು ಈ ತೋಟದಲ್ಲಿ ಸಿಕ್ಕೇ ಸಿಗತ್ತೆ ಅಂತ ಹೇಳಿ ನಾನ್ ಗ್ಯಾರಂಟಿ ಕೊಡ್ತೀನಿ. ಸೊ ಹಾಗಾದ್ರೆ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್, ಬನ್ನಿ, ರೈತರು ನಮ್ ಜೊತೆಗಿದ್ದಾರೆ, ಮಾತಾಡ್ತಾ ಹೋಗೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ ಮೇಡಮ್. ಓಕೆ, ಹಾಂ
ಓಕೆ ಸರ್, ಈಗ ಈ ಅಡಿಕೆ ಜೊತೆಗೆ ವೆಲ್ವೆಟ್ ಬೆಳೆಯೋದು ಅಂತಂದ್ರೆ ಸಾಹಸ.
ಹ್ಮ್ ಹ್ಮ್
ಈ ವೆಲ್ವೆಟ್ ನ ಜೊತೆಗೆ ಹಲವು ಬೆಳೆಗಳು ನಿಮ್ ತೋಟದಲ್ಲಿ ಕಾಣಿಸ್ತಾ ಇದೆ ಅಂತಂದ್ರೆ ಈಗ ಸದ್ಯಕ್ಕೆ ನೋಡ್ತಾ ಇರುವಂತ ರೈತರಿಗೂ ಕೂಡ ಅಚ್ಚರಿ ಮೂಡಿಸ್ತಾ ಇದೆ.
ಹ್ಮ್ ಹೌದು ಮೇಡಮ್.
ಹೇಗ್ ಸಾಧ್ಯ ಆಯ್ತು?
ಸಾಧ್ಯ ಅಂದ್ರೆ ಮೇಡಮ್ ಏನಾಗುತ್ತೆ ಅಂತಂದ್ರೆ ಒಂದೇ ಬೆಳೆ ಬೆಳೆಯೋದ್ರಿಂದ ಏನು ಉಪಯೋಗ ಅಥವಾ ನಾನಾ ಬೆಳೆ ಬೆಳೆಯಿಂದ ಏನು ಉಪಯೋಗ ಅನ್ನೋದು ನಿಮಗೆ ಕಾಣಿಸ್ತಾ ಇದೆ. ಇದು ನಾನು ವಿವರಣೆ ಕೊಡ್ತಾ ಹೋಗ್ತೀನಿ. ಯಾಕೆ ಒಂದೇ ಬೆಳೆ ಬೆಳೆದಂತೆ ನಾನು ಹಲವು ಬೆಳೆ ಬೆಳೆದೆ ಅಂತಂದ್ರೆ, ಈ ಒಂದೇ ಜಾಗದಲ್ಲಿ ಹಲವು ಬೆಳೆಗಳನ್ನ ಬೆಳೆಯೋದ್ರಿಂದ ಅದರ ವೈಶಿಷ್ಟ್ಯತೆಗಳು, ಆಮೇಲೆ ಅದರಲ್ಲಿ ಸಿಗೋ ಪೋಷಕಾಂಶಗಳು, ಅದರಲ್ಲಿ ಏನ್ ಗುಣಾತ್ಮಕ ಅಂಶಗಳು ಸಿಗ್ತಾವೋ ನಮಗೆ ಸಿಗ್ತವೆ. ಯಾವುದೇ ಕಾರಣಕ್ಕೂ ಒಂದೇ ಬೆಳೆ ಬೆಳೆಯೋದ್ರಿಂದ ಅದರಲ್ಲಿರೋ ಕೀಟನಾಶಕ, ಏನ್ ಕೀಟನಾಶಕಗಳು ಮಣ್ಣಲ್ಲಿ ಇರ್ತವೋ ಅವು ದೂರ ಆಗ್ತವೆ. ನಾವು ನಾನಾ ಬೆಳೆಗಳನ್ನ ಬೆಳೆಯೋದ್ರಿಂದ ಅದರ ಜೀವನ ಶೈಲಿನೇ ಬೇರೆ ಇರ್ತೈತೆ. ಅಂದ್ರೆ ಇದ್ರಲ್ಲಿ ನಾನೇನ್ ಬೆಳೆದಿದ್ದೀನಿ ಅದ್ರ ಜೀವನ ಶೈಲಿನೇ ಬೇರೆ ಇರುತ್ತೆ. ಅದನ್ನೆಲ್ಲ ಮನಗಂಡು ಅದರಲ್ಲಿ ಸಿಗೋ ಪೋಷಕಾಂಶನ ನಮ್ಮ ಭೂಮಿ ತಾಯಿಗೆ ನಾವೇನು ಕೊಡೋವಲ್ಲ, ಭೂಮಿ ತಾಯಿಗೆ ಬರೇ ಭೂಮಿ ತಾಯಿಯಿಂದ ಬರೋದನ್ನೇ ತಗೊಂತಾ ಇದೀವಿ ಹೊರತು ಭೂಮಿ ತಾಯಿಗೆ ಏನು ಕೊಡವಲ್ಲ. ಅದಕ್ಕೋಸ್ಕರ ಭೂಮಿ ತಾಯಿಗೆ ನಾನಾ ತರ ಪೋಷಕಾಂಶಗಳನ್ನ ಕೊಡಬೇಕು, ನಾನಾ ರೀತಿಯ ಪೋಷಕಾಂಶಗಳನ್ನ ಕೊಡಬೇಕು ಅಂತ ನಾನು ಇದ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದ್ರಲ್ಲೂ ನಂದು ಏಕದಳ ದ್ವಿದಳ ಕಾಂಬಿನೇಷನ್.
ಓಕೆ, ಹೇಗೆ?
ಹಾ, ಏಕದಳ ದ್ವಿದಳ ಅಂದ್ರೆ ಈಗ ಅಡಿಕೆ ಏಕದಳ, ಈ ಇದು ಬಂದು ನಿಮ್ಗೆ ವೆಲ್ವೆಟ್ ಬೀನ್ಸ್ ಬಂದು ಏಕದಳ ಬಳ್ಳಿ, ಅದು ನೈಟ್ರೋಜನ್ ಫಿಕ್ಸೇಷನ್ ಮಾಡುತ್ತೆ.
ಹ್ಮ್ ಓಕೆ.
ಅದರಲ್ಲೂ ನೈಟ್ರೋಜನ್, ಅದು ಏಕದಳದಲ್ಲಿ ನೈಟ್ರೋಜನ್ ಫಿಕ್ಸೇಷನ್ ಮಾಡೋದೇ ಆಶ್ಚರ್ಯ. ಏಕದಳ ಬಳ್ಳಿ ಅದು ನೈಟ್ರೋಜನ್ ಫಿಕ್ಸೇಷನ್ ಮಾಡುತ್ತೆ.
ಹ್ಮ್ ಹ್ಮ್
ಓಕೆ, ಒಂದಾ. ಆದ್ರೆ ಈಗ ಅಡಿಕೆ ಇದು ಏಕದಳ ಫಿಕ್ಸೇಷನ್ ಮಾಡುತ್ತೆ. ನಾ ಅದೊಂದಾಯ್ತಾ. ಆಮೇಲೆ ಇದು ಇದು ನಿಮ್ಗೆ ಗ್ಲಿರಿಸಿಡಿಯಾ. ಇದು ಗ್ಲಿರಿಸಿಡಿಯಾದಲ್ಲಿ ಎನ್ ಪಿ ಕೆ ಮೂರು ಇರುತ್ತೆ, ಸಾರಜನಕ, ರಂಜಕ, ಪೊಟ್ಯಾಶ್ ಮೂರು ಇರುತ್ತೆ.
ಪೋಷಕಾಂಶಕ್ಕಾಗಿ ಇರುವಂತಹ ಗಿಡ.
ಹೌದು, ನಾವ್ ಹೆಂಗ್ ಬೇಕಾದ್ರೂ ಹಂಗ್ ಬಳಸ್ಕೋಬಹುದು ಇದನ್ನ. ನಾವ್ ಕಡ್ದು ಎಡಕ್ ಬೇಕಾದ್ರೂ ಹಾಕ್ಬೋದು, ಬಲಕ್ ಬೇಕಾದ್ರೂ ಹಾಕೋರು. ಇಲ್ಲೇ ಇಲ್ಲೇ ಇದೆಲ್ಲ ಮೇಡಮ್, ನಾನು ಎಲ್ಲೂ ಬಾರ್ಡರ್ ಹಾಕಿಲ್ಲ. ಕೆಲವೊಬ್ರು ಕೇಳ್ತಾರೆ ಬಾರ್ಡರ್ ಹಾಕ್ಬೇಕು, ನೀವು ಸೆಂಟ್ರಲ್ ಯಾಕೆ ಹಾಕ್ತಿ ಅಂತ. ನಾನು ಮೇಂಟೈನ್ ಮಾಡ್ತೀನಿ, ನಾನು ಟೈಮ್ ಕೊಡ್ತೀನಿ ಅದಕ್ಕೆ. ಅದಕ್ಕೆ ಎಷ್ಟು ಬೇಕೋ ಟೈಮ್ ನಾನು ಅದು ಕೊಟ್ಟು ಅದ್ರ ಜೊತೆ ಮಾತಾಡಿದ್ದೀನಿ ನಾನು. ಅದು ಮಾತಾಡಿ ಕಮ್ಮಿ, ಹೌದು, ನಾನು ಅದ್ರ ಜೊತೆ ಕಮಿಟ್ ಆಗಿ ನಾನು ಹಾಕಿರೋದು.
ಕೇಳಿದ್ರಾ?
ಈ ಪ್ರತಿಯೊಂದು ಏನ್ ಹಾಕಿದೀನಿ ನಿಮ್ ಸುತ್ತಮುತ್ತ ಏನ್ ಕಾಣುತ್ತೆ ಅದು ನನ್ನ ಬಾಯಲ್ಲಿ ಹೇಳ್ದಷ್ಟು ಸುಲಭ ಅಲ್ಲ. ಅದ್ರ ಜೊತೆ ನಾನು ಕಮಿಟ್ ಆಗಿರೋದಕ್ಕೆ ನಾನು ಹಾಕಿರೋದು. ಅದಕ್ಕೆ ಅಷ್ಟು ಟೈಮ್ ಕೊಡೋ ಅಂತ ಚಾನ್ಸ್ ಇದ್ರೆ ಮಾತ್ರ ಹಾಕಿ. ನಾನು ಇವತ್ತು ಅದೇ ಹೇಳ್ತಿರೋದು. ಇವತ್ತು ವೆಲ್ವೆಟ್ ಬೀನ್ಸ್ ನಿಮ್ಗೆ ಹಿಂಗೆಲ್ಲ ನೋಡಕ್ ಏನ್ ಕಾಣ್ತಾ ಇದೆ ಅದಷ್ಟು ಸುಲಭ ಅಲ್ಲ. ಯಾಕೆ ಅಂದ್ರೆ ಇವತ್ತು ನೋಡ್ರಿ, ಇವಾಗ ಕಾಣ್ ಇದೆಲ್ಲ ಹೆಂಗೆ ಅಂತಂದ್ರೆ ಅಬ್ಬೂತಿ ಮೇಡಮ್, ಮ್ಯಾಲ್ಕ್ ಅಬ್ಬೂತಿ. ನಾನು ಇವತ್ತು ಬಂದ್ ಬಂದ್ ಬಂದಾಗ ಬಂದಾಗೆಲ್ಲ ಬಂದು ತೋರಿಸ್ಬೋದು ಸರ್. ನಾನು ಹಿಂಗ್ ಜಗ್ಗದ್ರಿಂದ ಅದ್ ಕೆಳಗ್ ಬರುತ್ತಾ ಐತೆ, ಒಟ್ಟು ಮ್ಯಾಲ್ಕ್ ಹೋಗಿಲ್ಲ. ಅದಕ್ಕೆ ಈಗ ಜಿಗ್ ಅಂದ್ರೆ ನಾನು ಬಂದು ಟೈಮ್ ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ಹೆಂಗೇನೋ ಒಂದು ಲಿಮಿಟ್ ಅಲ್ಲಿ ಕಾಣಿ ನೋಡಿ ಮೇಡಮ್, ಯಾವ್ದನ್ನ ನೈಟ್ ಹೋಗಿದೆ ನೋಡಿ, ಎಲ್ಲಾನ ಬೇಕಾದ್ರೆ ನೋಡಿ, ನೀವೆಲ್ಲನ ತೋರಿಸ್ರಿ, ಯಾವ್ದನ್ನ ಕೊಂಬಿಗೆ ಹೋಗಿರೋದಿದ್ಯಾ ಮೇಂಟೈನ್ ಮಾಡಿದೀನಿ. ಯಾಕೆಂದ್ರೆ ಪ್ರತಿಯೊಂದು ಒಂದೊಂದು ಗಿಡಕ್ಕೂ ನಾನು ಬಂದು ಐದು ಸೆಕೆಂಡ್ ಹತ್ತು ಸೆಕೆಂಡ್ ಹಂಗೆ ಟೈಮ್ ಕೊಟ್ಟಾಗ ಯಾವುದೇ ತೊಂದರೆ ಆಗಲ್ಲ. ಅದು ಬೇಕು ಮೇನ್ ಬೇಕಾಗಿರೋದು ರೈತರಿಗೆ. ವಿಡಿಯೋದಲ್ಲಿ ನೋಡಿ ನಾನು ಹಾಕ್ತೀನಿ ಅನ್ನೋದಲ್ಲ ದೊಡ್ಡ ವಿಚಾರ.
ಬಂದ್ ಅದಕ್ಕೆ ಸಮಯ ಕೊಡಕ್ ಚಾನ್ಸ್ ಆಗುತ್ತಾ ನಮ್ಗೆ, ಅದನ್ನ ನಿಭಾಯಿಸ್ತೀನ ಅನ್ನೋದು ಬಹಳ ಮುಖ್ಯ. ನಾನು ನಿಭಾಯಿಸಿದೀನಿ,
ಅಂದ್ರೆ ಸುಣ್ಣದ ಹೊರತಾಗಿ ವೆಲ್ವೆಟ್ ಬೀನ್ಸ್ ಅನ್ನ ಹಾಕೊಂಡಿದ್ದೀರಾ, ಜೊತೆಗೆ ಪೋಷಕಾಂಶ ಸಿಗುತ್ತೆ.
ಹಾಕಬಹುದು, ಸಿಗುತ್ತೆ.
ಹ್ಮ್
ಆಮೇಲೆ ಯಾವುದೇ ಕಾರಣಕ್ಕೂ ಇನ್ನೊಂದು ಏನಾಗುತ್ತೆ ಅಂದ್ರೆ ಟೈಮ್ ಕೊಡ್ಬೇಕು. ಅದೇ ಹೇಳ್ತೀನಿ ಮೇಡಮ್, ಟೈಮ್ ಕೊಡ್ಬೇಕು. ಇವಾಗ ಸುಣ್ಣ ನಾವು ಹೊಡಿದಂಗೆ ನಾವು ವೆಲ್ವೆಟ್ ಬೀನ್ಸ್ ಹಬ್ಬಿಸ್ತಾ ಹೋಗ್ಬೋದು, ತೊಂದ್ರೆ ಇಲ್ಲ. ಬಿಟ್ಟೆ ಅಂದ್ರೆ ಬಿಟ್ಟೆ ಅಂದ್ರೆ ಕೊಂಬೆ ಗಿಂಬೆ ಎಲ್ಲ ಮೂರ ಹಾಕೊಂಡು ಎಲ್ಲ ಇದಾಗುತ್ತೆ. ಅದೇ ಅವಾಗ ಏನಾಗುತ್ತೆ ಅಂತಂದ್ರೆ ನಮ್ಗೆ ಕೀಳಕ್ ಬರಲ್ಲ. ಈಗ ನಾವ್ ಇಲ್ಲೇ ಹಂತ ಹಂತದ ಅದೇ ಅದು ಯಾವ ಹಂತದಲ್ಲಿ ಐತೋ ಅವಾಗ್ಲೇ ನಾವು ಜಗ್ಗೋದ್ರಿಂದ ಕೆಳಕ್ ಬರುತ್ತೆ ನೋಡಿ. ಇದು ಹಿಂಗ್ ಹಿಂಗ್ ಅನ್ನೋದ್ರಿಂದ ಜಗ್ ಕೆಳಕ್ ಬರುತ್ತೆ, ಆಯ್ತಾ? ನೋಡಿ ಎಷ್ಟು ಗೊಬ್ಬರ ಆಯ್ತು ಇಲ್ಲೇನೆ. ಈಗ ಏನಂತ ಎಷ್ಟು ಮಾಡ್ರೆ ಸಾಕು, ಇದು ಹಂಗೆ ಹಬ್ಬುತ್ತಾ ಹೋಗುತ್ತೆ. ಬಂದಾಗ ಬಂದಾಗೆಲ್ಲ ಸ್ವಲ್ಪ ಅಷ್ಟೇ ಮ್ಯಾಕ್ ಹೋಗುತ್ತಾ ಜಗುತ್ತೆ ಅಷ್ಟೇ.
ಅಂದ್ರೆ ವರ್ಷ ಪೂರ್ತಿ ನೀವು ಇಟ್ಕೊಂಡಿರ್ತೀರಾ ಅಥವಾ ಇದೊಂದು ಮೂರ್ ತಿಂಗಳು ಕ್ರಾಪ್ ಅಂತ ಹೇಳಿ?
ಇಲ್ಲ ಇಲ್ಲ ಮೇಡಮ್, ಇದು ಆರು ತಿಂಗಳು ಮಿನಿಮಮ್, ಐದು ಐದರಿಂದ ಆರು ತಿಂಗಳು ಕ್ರಾಪು. ಈಗ ಇದು ಕಾಯಿಸ್ ಬಂದು ಆಲೇ ಮೂರು ತಿಂಗಳು, ಮೂರ್ ಸತಿ ನಾನು ಹ್ಯಾಪಿ ಬರ್ತಡೇ ಮಾಡಿದೀನಿ ಇದಕ್ಕೆ, ಓಕೆನಾ? ಮೂರ್ ತಿಂಗಳು ಹ್ಯಾಪಿ ಬರ್ತಡೇ ಆಗೋಯ್ತೆ, ಇನ್ನ ಮೂರ್ ತಿಂಗಳು ಇರುತ್ತೆ.
ಓಕೆ,
ಈಗ್ಲಿಂದಿತ್ತ ಇದ್ರದ್ದು ಅಂದ್ರೆ ಹೆಂಗಪ್ಪ ಅಂದ್ರೆ ಸಾರಾಂಶ ಜಾ ಅಂದ್ರೆ ತಾಕತ್ತು ಜಾಸ್ತಿ. ಅಂದ್ರೆ ಹೆಂಗೆ ಅಂದ್ರೆ ಈ ಕೊಂಬೆಗಳು ಏನ್ ಕಾಣ್ತಾ ಇದೆಯಲ್ಲ, ಈ ಕೊಂಬೆಗಳು ಸಿಕ್ಕಾಪಟ್ಟೆ ಒಲ್ಟಾಗ್ತವೆ. ಸಿಕ್ಕಾಪಟ್ಟೆ ಒಲ್ಟಾಗೋದ್ರ ಜೊತೆಗೆ ಇದು ವೇಗವಾಗಿ ಹಬ್ಬುತ್ತಿನ, ಇನ್ ಮೂರ್ ತಿಂಗಳು ವೇಗವಾಗಿ ಹಬ್ಬುತ್ತೆ. ಈ ಇದೆಷ್ಟು ಫಾಸ್ಟ್ ಆಗುತ್ತೋ ನಾವು ಅಷ್ಟೇ ಬೇಗ ಟೈಮ್ ಕೊಡ್ತಾ ಇರ್ಬೇಕು ಇದಕ್ಕೆ. ಬರ್ತಾ ಹಿಂಗ್ ಬರ್ತಾ ಇರ್ಬೇಕು, ಹಿಂಗ್ ಹೋಗ್ತಾ ಇರ್ಬೇಕು, ಹಿಂಗ್ ಬರ್ತಾ ಇರ್ಬೇಕು, ಹಿಂಗ್ ಹೋಗ್ತಾ ಇರ್ಬೇಕು. ಅವಾಗ ಮಾತ್ರ ಯಾವುದೇ ಕಾರಣಕ್ಕೂ ಯಾವ್ದಕ್ಕೂ ತೊಂದರೆ ಆಗಲ್ಲ. ಆಮೇಲೆ ಏನ್ ಮೇಡಮ್ ಈಗ ನೋಡಿ, ಇಲ್ಲೇ ಇಲ್ಲೇ ಕಾಣಿಸ್ಬೋದು ಸರ್, ಇಲ್ಲಿ ಇಲ್ಲೇ ತೋರಿಸಿ, ಇಲ್ಲಿ ನಿಮ್ಮಿಂದ ನೋಡಿ ಮೇಡಮ್, ಇದ್ರಲ್ಲಿ ಏನ್ ಕಮ್ಮಿ ಆಗಿದೆ ಇವಾಗ? ಎಷ್ಟು ಪೋಷಕಾಂಶ ಇದ್ರಲ್ಲಿ ಐತೆ. ಈಗ ಇಷ್ಟು ಗೊಬ್ಬರ ನಾವು ನೆಲಕ್ಕೆ ಸೇರ್ಸೋದ್ರಿಂದ ಯಾಕೆ ಯಾಕೆ ಗೊಬ್ಬರ ತಂದು ಹಾಕ್ಬೇಕು?
ಅಂದ್ರೆ ಅದನ್ನ ಬಳ್ಳಿನ ನೀವು ನೆಲಕ್ಕೆ ಹಾಕಿದ ತಕ್ಷಣ ಅದು ಅಲ್ಲ ಗೊಬ್ಬರ ಆಗ್ಬಿಡುತ್ತೆ ಅಂತನಾ?
ಮಾಡಿ ಮೇಡಮ್, ಮಾಡಿ ಮಾಡಿ ಮೇಡಮ್ ಜಸ್ಟ್. ಹೌದು ಮೇಡಮ್, ಈಗ ಎಷ್ಟು ಗೊಬ್ಬರ ಇದೆ ನೋಡಿ, ಜಸ್ಟ್ ಏನಿಲ್ಲ, ನಾವು ಸ್ವಲ್ಪ ಸಿಂಪಲ್ ಸುಮ್ಮನೆ ಕೈ ಹಾಕಿ ಸ್ವಲ್ಪ ಹಿಂಗ್ ಜಗ್ಗು ಜಗ್ಗಿದ್ರೆ
ಅಲ್ಲ ಸರ್, ಪೊದೆ ಇದ್ದಂಗಿದೆ, ಏನು ಒಳಗಡೆ ಏನು ಇರೋದಿಲ್ಲ.
ಏನು ಇರಲ್ಲ ಮೇಡಮ್, ಏನು ಇರಲ್ಲ. ನಾವು ಭೂಮಿ ತಾಯಿ, ನಾವು ಭೂಮಿ ತಾಯಿ ನೋಡಿ, ಅಷ್ಟೇ ಸಾಕು, ಅಷ್ಟೇ ಸಾಕು ಮೇಡಮ್, ಅಷ್ಟೇ ಸಾಕು, ಅಷ್ಟೇ. ನೆಕ್ಸ್ಟ್ ಬಿಟ್ಬಿಟ್ರೆ ಅದು ಅದ್ರ ಪಾಡಿಗೆ ಅದು ಅದ್ರ ಪಾಡಿಗೆ ಅದು ಹತ್ತು ಹೋಗುತ್ತೆ.
ಹಾ,
ಇಷ್ಟು ಗೊಬ್ಬರನ ನಾವ್ ಯಾಕೆ ದುಡ್ಡು ಕೊಟ್ಟು ತಂದು ಹಾಕ್ಬೇಕು?
ಓಕೆ.
ತೊಂದ್ರೆ ಇಲ್ಲ. ಇಲ್ಲಿ ಇಲ್ಲಿನ ಗೊಬ್ಬರ ಇಲ್ಲಿಗೆ ಆಯ್ತು, ತೊಂದ್ರೆ ಇಲ್ಲ. ನೋಡ್ರಿ ಈಗ ಇಷ್ಟೆಲ್ಲಾ ಗೊಬ್ಬರ ಈಗ ಊಹೆ ಮಾಡ್ಕೊಂಡ್ರಿ, ಇದು ಮೂರ್ ತಿಂಗಳಿಗೆ, ಇನ್ನ ಮೂರ್ ತಿಂಗಳಿಗೆ ಎಷ್ಟು ಗೊಬ್ಬರ ಆಯ್ತು.
ಹ್ಮ್
ಇದನ್ನೆಲ್ಲ ನಾವು ಸರಿಯಾಗಿ ಮೇಂಟೈನ್ ಮಾಡ್ಕೊಂಡ್ರೆ ಏನು ಬೇಕಿಲ್ಲ. ನಾನು ಏನ್ ಒಂದು ಸತಿ ಹಾಕಿದ್ರೆ ಇದನ್ನ ಈಗ ವೆಲ್ವೆಟ್ ಆರು ತಿಂಗಳು ಬೆಲೆ, ಆರು ತಿಂಗಳಲ್ಲಿ ಈಗ ನಾನು ಇದನ್ನ ಕರೆಕ್ಟ್ ಮೇಂಟೈನ್ ಮಾಡ್ಕೊಂಡ್ರೆ ನನಗೆ ಎರಡು ವರ್ಷ ಮೂರು ವರ್ಷ ಗೊಬ್ಬರ ಹಾಕದೆ ಬೇಕಾಗಲ್ಲ, ಅಷ್ಟು ಅಷ್ಟು ಗೊಬ್ಬರ ಆಗುತ್ತೆ ನನಗೆ.
ಅಲ್ಲ, ಈ ಬೀನ್ಸ್ ನ ನೀವು ಈಗ ಅದರಿಂದ ನೀವು ಇದನ್ನ ಬೆಳೆಯನ್ನ ತೆಗೆದುಕೊಳ್ಬೇಕು ಅಂತ ಹಾಕಿದ್ರೆ ಬರೀ ಗೊಬ್ಬರಕ್ಕಾಗಿಯೇ ಮಾಡ್ಕೊಂಡಿದ್ದೀರಾ?
ಹ್ಮ್ ಇಲ್ಲ, ಎರಡೊಂದು ಅನುಕೂಲ ಮಾಡಿದೀನಿ.
ಹಾ.
ಮೈನ್ ಏನ್ ಮೈನ್ ಪರ್ಪಸ್ ಬಂದು ನನಗೆ ಸುಣ್ಣ ಒಡೆ ತಪ್ಪಿಸ್ಬೇಕು, ಸುಣ್ಣ ಒಡೆ ತಪ್ಪಿಸ್ತೀನಿ ಗ್ಯಾರಂಟಿ ಒಂದು.
ಹ್ಮ್ ಒಂದು.
ಆಮೇಲೆ ಇದರಲ್ಲಿ ಬೀಜ ಬರುತ್ತೆ, ಅದರಲ್ಲೂ ನೀವು ಅಡಿಕೆ ಗಿಡದಲ್ಲಿ ಹಬ್ಬಿಸೋದ್ರಿಂದ ನಮಗೆ ಆರಾಮಾಗಿ ಕಿತ್ಕೋಬಹುದು, ಆಯ್ತಾ?
ಹ್ಮ್ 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 ಹ್ಮ್
ಲಾಸ್ಟಿಗೆ ಎಲೆ ಉದ್ರಿ ಇಲ್ಲೇ ಗೊಬ್ಬರ ಆಗುತ್ತೆ. ನಾನು ಯಾವುದೇ ಕಾರಣಕ್ಕೂ ಬ್ರಷ್ ಕಟ್ರಲ್ಲಿ ಹೊಡಿಯಲ್ಲ, ಹೊಡಿತೀನಿ ಅಂತಂದ್ರೆ ಕಾಯಿ ಕಿತ್ ಕಾಯಿ ಬರಲ್ಲ.
ಹ್ಮ್ ಓಕೆ.
ಯಾಕಂದ್ರೆ ಕರೆಕ್ಟ್ ಟೈಮಲ್ಲಿ ಹೊಡೆದಾಗ ಕಾಯಿ ಬರಲ್ಲ, ಅದಕ್ಕೋಸ್ಕರ ನಾನು ಹಂಗೆ ಬಿಟ್ಬಿಡ್ತೀನಿ. ಅದಕ್ಕೆ ನಾನು ಹಾಕಿರೋದು ಉದ್ದೇಶ ಏಳು ವರ್ಷದ ಅಡಿಕೆ ಗಿಡಕ್ಕೆ ಇದೇ ಉದ್ದೇಶಕ್ಕೆ ಹಾಕಿರೋದು. ಎಲ್ಲಿ ಎಲ್ಲ ಉದ್ದ ಇರುತ್ತೆ, ಯಾವುದೇ ಕಾರಣಕ್ಕೂ ಸಣ್ಣ ಗಿಡಗಳಿಗೆ ಹಾಕಿದಾಗ ಅದು ಏನಾಗ ಬೆಳವಣಿಗೆ ಆಗ್ಬಿಟ್ಟು ಎಲ್ಲ ಪೂರ್ತಿ ಗಿಡನೇ ಮಡ್ಚಾಕಾಣುತ್ತೆ.
ಹಾ ಹಾ ಹಾ
ಈಗ ಇದಕ್ಕೆ ಹಾಕಿದಾಗ ಅದ್ಭುತ, ಸುಮ್ಮನೆ ಹೊಡೆ ತಪ್ಪುತ್ತಾ, ಆರಾಮಾಗಿ ಕಾಯಿ ಕಿತ್ಕೋಬೋದಾ, ಎಲ್ಲಾನು ಕ್ಯಾಲ್ಕುಲೇಷನ್ ಹಾಕೊಂಡೆ ಮಾಡಿರೋದು ಮೇಡಮ್.
ಹಾ ಓಕೆ, ಒಂದು ನೆರಳು ಕಾನ್ಸೆಪ್ಟ್ ಆಗಿರ್ಬೋದು ಅಥವಾ ಹಸಿರೆಲೆ ಗೊಬ್ಬರದ ಕಾನ್ಸೆಪ್ಟ್ ಆಗಿರ್ಬೋದು, ಒಟ್ಟಿನಲ್ಲಿ ಗೊಬ್ಬರದ ಆಗರನ ನಿಮ್ ತೋಟನ ಮಾಡ್ಕೊಂಡಿದ್ರಿ.
ಹೌದು, ಹಾ ಹಾ
ಆದ್ರೆ ನಮ್ ರೈತರು ಏನ್ ಪ್ರಶ್ನೆ ಮಾಡ್ತಾರಂತಂದ್ರೆ, ಈಗ ನೀವ್ ಆಗ್ಲೇ ಹೇಳಿದ್ರಿ ನಾನು ಬೆಳೆಗಳ ಜೊತೆ ಕಮಿಟ್ ಆಗಿದ್ದೀನಿ, ಮಾತಾಡ್ತೀನಿ ಅಂತ ಹೇಳಿದ್ರಿ.
ಹೌದು.
ಈಗ ನೀವು ತೋಟಕ್ ರೌಂಡ್ ಹಾಕ್ಬೇಕು, ಬೆಳೆಗಳನ್ನ ನೋಡ್ತಾ ಇರ್ಬೇಕು ಅಂತಂದ್ರೆ ಈಗ ತೋಟದಲ್ಲಿ ಓಡಾಡ್ಲಿಕ್ಕೆ ಈಸಿಯಾಗಿ ಇರ್ಬೇಕನ್ರಿ.
ಹ್ಮ್ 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 ಹ್ಮ್.
ಈಗ ನೀವು ಈ ತರ ಹಿಂಗೆ ಇದನ್ನ ಬುಷಿಯಾಗಿ ಹಬ್ಬಿಸ್ಬಿಟ್ಟಾಗ ಒಳಗಡೆ ಹಾವು ಇರುತ್ತೆ ಅಥವಾ ಯಾವ್ದೋ ಒಂದು ಚೇಳು ಇರುತ್ತೆ, ಯಾವ್ದೋ ಇನ್ಯಾವ್ದೋ ಒಂದು ವಿನಾಶಕಾರಿ ಹುಳ ಇರುತ್ತೆ.
ಹ್ಮ್
ಸೊ ಹಾಗ ಹಾಗಾಗಿ ಅವಾಗ ರೈತರು ತೋಟಕ್ ಬರಾಕೆ ಹೆದರ್ಕೊಳ್ತಾರೆ. ಸೊ ಈಗ ನೀವು ಮಾಡಿದ ಕಾನ್ಸೆಪ್ಟ್ ಸರಿನಾ?
ಹೌದು, ಅದು ಇಲ್ಲ ಮೇಡಮ್, ನಾನು ಈಗಲೂ ಒಪ್ಕೊಂತೀನಿ, ನಾನು ಮಾಡೋದು ಸರಿನೇ.
ಹ್ಮ್
ಅದಕ್ಕೆ ನಾವು ಸರಿಯಾದ ವ್ಯವಸ್ಥೆ ಮಾಡ್ಕೋಬೇಕು. ಉದಾಹರಣೆ, ಈಗ ಆ ಜಾಗ ನಾನು ಎಲ್ಲಿ ಬರ್ತೀರೋ ಆ ಜಾಗಕ್ಕೆ ನೀವು ಗಂಬೂಟನ ಹಾಕೊಂಡ್ ಬನ್ನಿ, ಆಯ್ತು, ಒಂದ್ ಕಡ್ಡಿ ಹಿಡ್ಕೊಂಡ್ ಬನ್ನಿ, ಕಡ್ಡಿಯಲ್ಲಿ ಹಿಂಗ್ ಅಂದ್ಕೊಂಡ್ ಬನ್ನಿ ಮಾಡಿ. ಯಾಕಂದ್ರೆ ಈಗ ಗೊಬ್ಬರ ಇಂಪಾರ್ಟೆಂಟ್ ಅಲ್ಲ ನಮ್ಗೆ, ನಮ್ಮ ತೋಟ ಗೊಬ್ಬರ ಇಂಪಾರ್ಟೆಂಟ್.
ಹಾ ಹಾ
ನೀವು ಗಂಬೂಟನ ಹಾಕೊಳ್ಳಿ, ಏನ್ ತೊಂದ್ರೆ ನಿಮಗೆ? ಚಾದ್ರೆ ಅವು ಇವು ಐತೆ, ಗಂಬೂಟನ ಹಾಕೊಳ್ಳಿ, ಸೇಫ್ಟಿ ಮಾಡ್ಕೊಳ್ಳಿ. ನಮ್ ನಮ್ ನಮ್ಗೀಗ ಭೂಮಿ ತಾಯಿಗೆ ಪೋಷಕಾಂಶ ಕೊಡೋದು ಎಷ್ಟು ಮುಖ್ಯನೋ ಹಂಗೆ ನಮ್ಮ ಜೀವನ ನಮ್ಗೆ ಅಷ್ಟೇ ಮುಖ್ಯ.
ಹಾ ಹಾ
ನಾವೀಗ ನಮ್ಮ ನಂಬ್ಕೊಂಡು ನಾಲ್ಕು ಜನ ಇರ್ತಾರೆ, ಅದಕ್ಕೋಸ್ಕರ ನಾನು ಹೇಳ್ತೀರ ಅದಕ್ಕೆ ಏನ್ ಬೇಕೋ ವ್ಯವಸ್ಥೆ ಮಾಡ್ಕೋಬೇಕು ನಾವು, ಅದೆಲ್ಲ ಮಾಡ್ಕೋಬೇಕು.
ಎಸ್, ವೆಲ್ವೆಟ್ ಇಂದ ನೀವು ಆದಾಯನು ಪಡಿತಿದ್ದೀರಿ, ಗೊಬ್ಬರನು ಮಾಡ್ತಾ ಇದ್ದೀರಿ, ರೈಟ್?
ಹಾ ಹ್ಮ್ ಹೌದು.
ಈಗ ಕೆಲವರು ಹೇಳ್ತಾರೆ ವೆಲ್ವೆಟ್ ಜೊತೆಗೆ ವಿವಿಧ ರೀತಿ ಬೆಳೆಗಳು ಬೆಳೆಯಕ್ ಆಗಂಗಿಲ್ಲ, ಯಾಕಂತಂದ್ರೆ ಅದು ಹಬ್ಕೊಂಡ್ ಬಿಡತ್ತೆ ಹಂಗೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಅದು ಮೇಡಮ್ ಇಲ್ಲ, ಇದು ಹೇಗ್ ಸಾಧ್ಯ ಆಯ್ತು ಅಂದ್ರೆ ನಾನು ಅದೇ ತರ ಕೇಳ್ಕೊಂಡ್ ಕೇಳ್ಕೊಂಡೆ ಸುಮ್ನಾಗಿದ್ದಿದ್ರೆ ಇವತ್ತು ನಾನು ಹೇಳೋ ಮಟ್ಟಕ್ಕೆ ನಿಲ್ಕೊಂಡ್ ನಿಲ್ತಿರ್ಲಿಲ್ಲ.
ಇದು ಹೇಗ್ ಸಾಧ್ಯ ಆಯ್ತು? ಹಾ ಹಾ
ಇವತ್ತು ನಾನು ಅದನ್ನು ಪ್ರಾಯೋಗಿಕವಾಗಿ ಮಾಡಿರೋದ್ರಿಂದ, ನಾನು ಆ ಕಾರ್ಯರೂಪಕ್ಕೆ ತಂದಿರೋದ್ರಿಂದ ಅದಾಗಿದೆ.
ಹ್ಮ್
ಇವತ್ತು ನಾನು ಹಾಕ್ಬೇಕು ಅಂತ ಹೋಗಿದ್ದು ಎರಡೇ ಬೆಳೆ, ಆ ಟೈಮಿಗೆ ನನ್ನ ಹತ್ರ ಬೀಜ ಇದ್ದಿದ್ದ ಕಾರಣ ಯಾಕೆ ಬೆಳಿಬಾರ್ದು ಅಂತ ಮಾಡಿ ನಾನು ಮಾಡಿದ್ದೀನಿ ಮೇಡಮ್.
ಏನೇನ್ ಹಾಕೊಂಡಿದ್ದೀರಾ?
ಇವಾಗ ನಿಮ್ಗೆ ಅಡಿಕೆ ಜೊತೆಗೆ ವೆಲ್ವೆಟ್ ಕಾಣುತ್ತೆ, ಓಕೆನಾ?
ಹ್ಮ್
ವೆಲ್ವೆಟಿನ ಜೊತೆಗೆ ನಾನು ಈ ಸೆಂಟ್ರಲ್ಲಿ ಕುಂಬಳ ಕಾಣುತ್ತೆ, ಇಲ್ಲೇ ನೋಡ್ರಿ, ಇಲ್ಲಿ ಕುಂಬಳ ಇದೆ,
ಹ್ಮ್ ಹ್ಮ್ ಕುಂಬಳ, ಓಕೆ.
ಕುಂಬಳ ಹಾಕಿದ್ದೀನಿ. ಹೌದು, ಕುಂಬಳ ಹಾಕಿದ್ದೀನಿ. ಈ ಕುಂಬಳದಿಂದ ನಮಗೆ ಕಬ್ಬಿಣದ ಅಂಶ ಸಿಗುತ್ತೆ, ಅದು ಆಮೇಲೆ ಮಾತಾಡೋಣ.
ಹ್ಮ್ ಹಾ
ಹಾ, ಈ ಹೆಂಗೆ ಇದನ್ನ ಹೆಂಗ್ ಹಾಕಿದ್ದೀನಿ ಅಂದ್ರೆ, ಈ ಎರಡು ಸಾಲ್ ಏನಿದೆ, ಈ ಎರಡು ಸಾಲ್ ಸೆಂಟ್ರಲ್ ಅದನ್ನ ಹಾಕೊಂಡು ಹೋಗಿದ್ದೀನಿ.
ಸೆಂಟ್ರಲ್ಲಿ. ಹಾ ಹಾ ಹಾ
ಹಾ, ಈ ಎರಡು ಸಾಲ್ ಸೆಂಟ್ರಲ್ಲಿ ಅಂದ್ರೆ ಈ ಅಡಿಕೆ ಗಿಡದಿಂದ ಈ ಗ್ಲಿರಿಸಿಡಿಯಕ್ಕೆ ಐದು ಅಡಿ ದೂರ, ಈ ಅಡಿಕೆ ಗಿಡದಿಂದ ಈ ಗ್ಲಿರಿಸಿಡಿಯಕ್ಕೆ ಐದು ಅಡಿ ಅಂತರ ಇದೆ.
ಹಾ ಅಡಿಕೆ ಗಿಡದ. ಓಕೆ.
ಈ ಅಂತರದಲ್ಲಿ ಆ ಗ್ಲಿರಿಸಿಡಿಯಿಂದ ಒಂದಡಿ ವೆಲ್ವೆಟ್ ಬೀನ್ಸ್ ಹೋಗೈತೆ, ಈ ಅಡಿಕೆಯಿಂದ ಒಂದಡಿ ವೆಲ್ವೆಟ್ ಬೀನ್ಸ್ ಹೋಗೈತೆ, ಆ ವೆಲ್ವೆಟ್ ಬೀನ್ಸ್ ಇಂದ ಒಂದಡಿಗೆ ಸೆಂಟ್ರಲ್ಲಿ ಆ ಕುಂಬಳ ಹೋಗೈತೆ.
ಹಾ
ಇದು ಫಾರಂ ಕುಂಬಳ, ಆ ಕಡೆ ನಾಟಿ ಕುಂಬಳ.
ಅಂದ್ರೆ ತೋಟದಲ್ಲಿ ಒಂದ್ ಇಂಚು ಜಾಗ ಉಳಿಸಿಲ್ಲ.
ಯಾಕೆ ಉಳಿಸ್ಬೇಕು?
ಹ್ಮ್
ಯಾಕೆ ಉಳಿಸ್ಬೇಕು ಮೇಡಮ್ ಜಾಗ? ಈಗ ಅದ್ ಅದ್ರಲ್ಲಿ ಏನು ತಾಕತ್ತಿದೆಯೋ, ಅದ್ರಲ್ಲಿ ಏನು ಸಾರಾಂಶ ಇದೆ ಅದು ಅದು ಕೊಡ್ತಾ ಹೋಗುತ್ತೆ, ತೊಂದ್ರೆ ಇಲ್ಲ. ಕಮ್ಮಿನೇ ಸಿಗ್ಲಿ, ನಾನೇನು ಅದರಲ್ಲಿ ಲಾಭ ತೆಗಿಬೇಕು ಅಂತ ಹೋಗಿಲ್ಲ. ಅದ್ರಲ್ಲಿ ನಾನು ಈ ಯಾವುದೋ ಒಬ್ಬ ಒಬ್ರು ಕೊಟ್ಟಿದ್ದ ಒಂದು ಬೀಜದಿಂದ ನಾನು ಆ ಕುಂಬಳಕಾಯಲ್ಲಿ ನಲ್ವತ್ತು ಕುಂಬಳಕಾಯಿ ಮಾಡ್ಕೊಂಡು ಆ ನಲ್ವತ್ತು ಕುಂಬಳಕಾಯಿ ಬಂದ ಬೀಜನ ಇವತ್ತೆಲ್ಲ ಇದಕ್ಕೆಲ್ಲ ಹಾಕಿದ್ದೀನಿ.
ಓಕೆ, ಈ ಕುಂಬಳಕಾಯಿಂದ ಕಬ್ಬಿನ ಅಂಶ ಸಿಗುತ್ತೆ ಅಂತಂದ್ರೆ ಅದ್ರ ಬಗ್ಗೆ ಹೇಳಿ.
ಹೌದು ಮೇಡಮ್, ಕಬ್ಬಿಣದ ಅಂಶ ಸಿಗುತ್ತೆ. ಈಗ ನಾನು ಇಲ್ಲಿ ಮೇಯ್ನ್ ನನಗೆ ಕಬ್ಬಿಣಾಂಶ ಸಿಗ್ಲಿ ಅಂತಾನೆ ಹಾಕಿರೋದು. ಅದರಲ್ಲಿ ನನಗೇನು ಕಾಯಿ ಪಾಯಿ ಅದರಲ್ಲಿ ಲಾಭ ಬರೋದು ಬೇಡ, ಕಬ್ಬಿಣದ ಅಂಶ ಸಿಗುತ್ತೆ. ಸುಮ್ಮನೆ ನಾವು ಮನೇಲಿ ಇಟ್ಕೊಂಡಾಗ ಇಲ್ಲಿ ತಿನ್ನೋದು ಇನ್ನೊಂದು ಮಗಳು ಮುಗ್ಗಿ ಹೋಗುತ್ತೆ, ವೇಸ್ಟ್ ಆಗೋ ಬದಲು ಎಲ್ಲ ಮಕ್ಳಿಗೆ ಬಳಸ್ಬೋದು, ಬೆಳ್ ಬೆಳಿಗ್ಗೆ ಬಳಸ್ಬೋದು, ಒಳ್ಳೇದು. ಅದ್ರ ಬದಲು ನಾನು ಭೂಮಿ ತಾಯಿಗೆ ಹಾಕಿದ್ದೀನಿ, ಕಬ್ಬಿಣದ ಅಂಶ ಸಿಗುತ್ತೆ. ಹಾ,
ಓಕೆ, ಅದರಿಂದ ಏನಾದ್ರು ಫಸಲ್ ಕಾಣ್ತಿದ್ದೀರಾ?
ಫಸ್ಲಿಲ್ಲ ಮೇಡಮ್, ನಾನು ಹಾಕಿರೋ ಉದ್ದೇಶ ಬರೀ ಭೂಮಿ ತಾಯಿಗೆ ಸೇರಿಸ್ಬೇಕು ಅಂತ ಅಷ್ಟೇ, ಬರೀ ಗೊಬ್ಬರ.
ಬರೀ ಗೊಬ್ಬರ, ಗೊಬ್ಬರಕ್ಕಾಗಿ ನೀವು ಇವತ್ತು ಇವುಗಳನ್ನೆಲ್ಲವೂ ನಿಮ್ಮ ತೋಟದಲ್ಲಿ ಇಟ್ಕೊಂಡಿದ್ದೀರಾ.
ಹ್ಮ್ ಹ್ಮ್ ಹೌದು ಮೇಡಮ್,
ಅದ್ರ ಜೊತೆಗೆ ಕಳೆನೂ ಇದೆ ರೀ, ಕಳೆನ ಮಾತ್ರ ಮಿಸ್ ಮಾಡ್ಕೊಂಡಿಲ್ಲ ನೀವು.
ಇರ್ಲಿ ಮೇಡಮ್.
ಹ್ಮ್
ಹೌದೌದು, ಕಳೆನೂ ಇರ್ಬೇಕು. ಅದ್ರ ಪ ನೋಡಿ ಮೇಡಮ್, ಇಲ್ಲಿ ಏನ್ ಗೊತ್ತಾ, ನಾವು ಭೂಮಿಗೆ ಸೇರಿಸ್ಬೇಕಷ್ಟೇ, ಅದ್ರ ಪಾಡಿಗೆ ಅದನ್ನ ಬಿಟ್ಬಿಡ್ಬೇಕಷ್ಟೇ ನಾವು.
ಹ್ಮ್ ಹ್ಮ್ ಓಕೆ.
ಅದ್ರ ಪಾಡಿಗೆ ಅದು ಬೆಳೆಯುತ್ತೆ. ಆದ್ರೆ ಯಾವ ಗಿಡಕ್ಕೆ ತೊಂದರೆ ಆಗ್ತಾ ಇತ್ತೋ ಆ ಟೈಮಲ್ಲಿ ನಮ್ ಸಮಯ ಕೊಟ್ಟು ನಾವು ಅದನ್ನ ನಿಭಾಯಿಸ್ಬೇಕಷ್ಟೇ ಬೇಕಾಗಿರೋದು.
ಹಾ ಓಕೆ.
ಓಕೆ,
ಈಗ ಇಷ್ಟೆಲ್ಲ ಸೊಬಗು ಇರುವಂತಹ ಈ ತೋಟದ ಅಡಿಕೆ ಗಿಡದ ಆರೋಗ್ಯ ಹೇಗಿದೆ?
ಹ್ಮ್ ಇರೋದ್ರಲ್ಲಿ ಪರವಾಗಿಲ್ಲ ಮೇಡಮ್, ಅಪ್ಪ ಅಷ್ಟು ಏನು ನಾನು ಅದ್ರ ಬಗ್ಗೆ ಜಾಸ್ತಿ ಹೇಳ್ಕೊಂಡು ಇದರಲ್ಲಿ ಪರವಾಗಿಲ್ಲ.
ಹ್ಮ್
ಆದ್ರೆ ಇವತ್ತು ಹಿಂಗಿರ್ಬೋದು, ಮುಂದಿನ ದಿವಸ ಇದೆಲ್ಲ ಫಲವತ್ತತೆ ಸೇರೋದ್ರಿಂದ ಮುಂದೆ ಆರೋಗ್ಯ ಚೆನ್ನಾಗಾಗುತ್ತೆ ಮೇಡಮ್. ಅಡಿಕೆ ಆರೋಗ್ಯ ಹಂಡ್ರೆಡ್ ಪರ್ಸೆಂಟ್ ವೃದ್ಧಿಸುತ್ತೆ, ಅದ್ರಲ್ಲಿ ಏನು ಡೌಟ್ ಇಲ್ಲ. ಯಾಕೆ ಅಂತಂದ್ರೆ ನೋಡಿ, ನಾನಾ ತರ ಎಲೆಗಳಿದಾವೆ. ಈಗ ಈಗ ನೋಡಿ, ಕುಂಬಳದ ಎಲೆನೇ ಬೇರೆ, ಅದರದ ಪೋಷಕಾಂಶನೇ ಬೇರೆ, ಕೋಕೋ ಪೋಷಕಾಂಶನೇ ಬೇರೆ, ಗ್ಲಿರಿಸಿಡಿಯಾ ಪೋಷಕಾಂಶನೇ ಬೇರೆ. ಅಂದ್ರೆ ಅದರಲ್ಲಿ ಸಿಗಾ ಸಾರಾಂಶಗಳೇ ಬೇರೆ.
ಅಂಶಗಳೇ ಬೇರೆ.
ಇದೆಲ್ಲ ಸೇರಿಸ್ತಾ ಹೋದಾಗ ನಮ್ಗೆ ಇನ್ನೇನು ಗೊಬ್ಬರನೇ ಕೊಡೋದ್ ಬೇಕಾಗಿಲ್ವಲ್ಲ. ಹಂಗಂತ ಕೆಲವೊಬ್ರು ಕೇಳ್ತಾರೆ, ಇದೇ ಕೊಟ್ಬಿಟ್ರೆ ಹೆಂಗಪ್ಪ ಗೊಬ್ಬರ ಕೊಡ್ಬೇಕು ಅಂತ. ನನ್ಗೆ ಇದೇ ಸಾಕಾಗುತ್ತೆ ಮೇಮ್. ಏನಿಲ್ಲ ಅಂತಂದ್ರೆ ಒಂದೊಂದು ಗಿಡದಲ್ಲಿ ಮಿನಿಮಮ್ ಅಂದ್ರೆ ನಾವು ಹತ್ತು ಹತ್ತರಿಂದ ಹದಿನೈದು ಕೆಜಿ ನೋಡ್ರಿ, ಈಗ ಅದು ಇನ್ನ ಮೂರ್ ತಿಂಗಳು ಟೈಮ್ ಇರ್ತೈತೆ ಅನ್ಕೊಡ್ರಿ, ಇನ್ನ ಹದಿನೈದು ಕೆಜಿ ಸೊಪ್ಪಾಯ್ತು ಅಂದ್ರೆ ಸಾಕಲ್ಲ, ಇನ್ನೇನ್ ಬೇಕು?
ಅಂದ್ರೆ ಇದನ್ನೆಲ್ಲ ನೀವು ಕಟ್ ಮಾಡಿ ಮತ್ತೆ ತುಂಡು ಮಾಡಿ ಭೂಮಿಗೆ ಸೇರಿಸ್ತೀರಾ ಹೇಗೆ?
ಹಂಗ್ ಮಾಡಿದ್ರೆ ಮಾಡ್ಬೋದು. ಆದ್ರೆ ಹಂಗ್ ಮಾಡಕ್ಕೆ ನಾನೇನ್ ಮಾಡಿದೀನಿ ಅಂತಂದ್ರೆ ಕೋಕೋ ಹಾಕಿದೀನಿ, ಗ್ಲಿರಿಸಿಡಿ ಹಾಕಿದೀನಿ, ಆಮೇಲೆ ಮರ್ಗೆಣ್ಸ್ ಹಾಕಿದೀನಿ. ಇದ್ರೊಳಗಡೆ ಏನು ಹಂಗ್ ಮಾಡಕ್ ಬರಲ್ಲ. ಬ್ರಷ್ ಕಟ್ರಲ್ಲಿ ಹೊಡಿಬೋದು. ಬ್ರಷ್ ಕಟ್ರಲ್ಲಿ ಹೊಡೆದಾಗ ಪುಡಿ ಪುಡಿ ಆಗುತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ಹೂವು ಆಗೋ ಹೊಡಿಬೇಕು ಹೊಡೆಯೋದಾದ್ರೆ. ಹೂವು ಆಗೋ ಹೊಡೆದ್ರೆ ಮಾತ್ರ ತೆಳವಾಗಿರುತ್ತೆ. ಆ ಇದಿರ್ತದಲ್ಲ, ಈ ಬ್ರಾಂಚಸ್ ಏನ್ ಬಂದಿರ್ತದ, ಇದು ತೆಳವಾಗಿರುತ್ತೆ. ಇದು ತೆಳವಾಗಿರೋದ್ರಿಂದ ಕಟ್ಟಾಗುತ್ತೆ ಯಾವ್ದು ನಾವು ಹುಲ್ಲೊಡೆ ಮಿಷಿನ್ ಅಲ್ಲಿ. ಇಲ್ಲ ಅಂದ್ರೆ ಇದು ಸಿಕ್ಕಾಪಟ್ಟೆ ಒಲ್ಟಾಗಿದ್ರಿಂದ ಕಟ್ಟಾಗಕ್ಕೆ ಚಾನ್ಸ್ ಇರಲ್ಲ. ಅವಾಗ ಏನಾಗುತ್ತೆ, ಸುತ್ಕೊಳುತ್ತೆ, ಬಹಳ ತೊಂದರೆ ಆಗುತ್ತೆ. ಹ್ಮ್ ಅದು ಸುಮ್ನೆ ಅನ್ನೋದಷ್ಟೇ ಸುಲಭ, ಅದನ್ನ ಕಟ್ ಮಾಡಕ್ ಬಹಳ ಕಷ್ಟ ಆಗುತ್ತೆ.
ಓಕೆ,
ಅದಕ್ಕೋಸ್ಕರ ನಾನೇನ್ ಮಾಡ್ತೀನಿ ಅಂದ್ರೆ ನಾನು ಹಿಂಗೆ ಬಿಟ್ಬಿಡೋಣ ಅಂತ ಬಿಟ್ಬಿಟ್ಟಿದೀನಿ. ಹಂಗೆ ಎಲೆ ಉದ್ರಿ ಹಂಗೆ ಗೊಬ್ಬರ ಆಗ್ಲಿ ಅಂತ ಬಿಟ್ಬಿಟ್ಟಿದೀನಿ.
ಎಸ್, ಎಲ್ಲಿ ನೋಡಿದ್ರು ಹಸಿರು ಕಂಗೊಳಿಸ್ತಾ ಇದೆ.
ಹೌದು. ಹ್ಮ್
ಆದ್ರೆ ಇದು ಬೇಸಿಗೆಯಲ್ಲಿ ಚಂದ.
ಹ್ಮ್
ಬೇಸಿಗೆ ಉರಿ ಉರಿ ಬಿಸಿಲಲ್ಲಿ ನಿಮ್ಮ ತೋಟದಲ್ಲಿ ಕಾಲಿಟ್ಟಾಗೆಲ್ಲ ಬರೀ ಹಸಿರು ಹಸಿರು.
ಹ್ಮ್ ಹ್ಮ್
ಆದ್ರೆ ಮಳೆಗಾಲ, ಈ ಚಳಿಗಾಲ ಅಂತ ಬಂದಾಗ ತಂಪಾದ ವಾತಾವರಣ ಇರುತ್ತೆ.
ಹ್ಮ್ ಹ್ಮ್
ಸೊ ಅಡಿಕೆಗೆ ತಂಪಾಗಂಗಿಲ್ವಾ ಅಂತ.
ಏನ್ ತಪ್ಪಾಗುತ್ತೆ ಈಗ?
ಅಂದ್ರೆ ಈ ರೀತಿ ಎಲ್ಲ ನೀವ್ ಹಿಂಗೆಲ್ಲ ಕಳೆ ಬಿಟ್ಕೊಂಡಿರೋದು, ಮತ್ತೆ ಅದರ ಜೊತೆಗೆ ಈ ವೆಲ್ವೆಟ್ ಆಗಿರ್ಬೋದು, ಮತ್ತೆ ಈ ಆ ಈ ಬೆಳೆಗಳಿದೆ ಅಲ್ಲ, ಅಂದ್ರೆ ಭೂಮಿಗೆ ಗಾಳಿ ಹೋಗ್ತಾ ಇದೆಯೋ ಇಲ್ವೋ ಅನ್ನೋದು ಗೊತ್ತಾಗ್ತಾ ಇಲ್ಲ ಇನ್ನೊಂದು.
ಹೌದು. ಹ್ಮ್ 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 ಹಾ ಹ್ಮ್ ಹ್ಮ್
ಮತ್ತೆ ಇಲ್ಲಿ ಓಡಾಡಕ್ಕೂ ಜಾಗ ಇಲ್ಲ, ಅಷ್ಟೊಂದು ಹಸಿರಲ್ಲೇ ತುಂಬಿರೋದು.
ಹ್ಮ್ ಹ್ಮ್ ಹ್ಮ್
ಸೊ ಹೀಗಾಗಿ ನಿಂತ ಏನ್ ನೀವು ನೀರ್ ಕೊಡ್ತೀರೋ ಇಲ್ವೋ ತೋಟಕ್ಕೆ?
ಕೊಡ್ತೀನಿ ಮೇಡಮ್, ಹದಿನೈದು ದಿವ್ಸಕ್ಕೊಂದ್ಸರಿ ಕೊಡ್ತೀನಿ.
ಓಕೆ, ಎಷ್ಟ್ ದಿನಕ್ಕೊಮ್ಮೆ ಕೊಡ್ತೀರಾ? ಹನ್ ಹದಿನೈದು ದಿನಕ್ಕೊಮ್ಮೆ ಕೊಡ್ತೀರಾ?
ಹಾ
ಸೊ ಈಗ ಆ ತಂಪು ಇರುತ್ತೆ, ಹೆಚ್ಚು ಹೆಚ್ಚಿನ ದಿನ ಈ ಮಾಯ್ಶ್ಚರ್ ಇರುತ್ತೆ ಅಂತ.
ಇರುತ್ತೆ ಮೇಡಮ್. ಹೌದು. ಈಗ ನಂದು ಪ್ರಶ್ನೆ ಏನ್ ಗೊತ್ತಾ ಮೇಡಮ್, ನಾನು ಈಗ ಹಾಕಿರೋದು ಈ ಬೀಜ ಹಾಕಿರೋದು ಮಾರ್ಚಿ ತಿಂಗಳಲ್ಲಿ. ಈ ಇದು ನಾನು ಹೇಳೋದೇನಂದ್ರೆ ಇದು ಮೈನಸ್. ನಾನು ಮಾರ್ಚಿ ತಿಂಗಳಲ್ಲಿ ಹಾಕಬಾರ್ದಾಗಿತ್ತು. ಯಾಕೆ ಇದನ್ನ ಹೇಳ್ತಿದ್ದೀನಿ, ನಾನು ಕರೆಕ್ಟ್ ಆಗಿ ಡಿಸೆಂಬರ್ ಅಲ್ಲಿ ಹಾಕ್ಬೇಕಾಯ್ತು. ಯಾಕೆ ಡಿಸೆಂಬರ್ ಅಲ್ಲಿ ಹಾಕ್ಬೇಕಾಯ್ತು ಅಂದ್ರೆ ಡಿಸೆಂಬರ್ ಇಂದ ನಮಗೆ ಬೇಸಿಗೆ ಸ್ಟಾರ್ಟು. ಆ ಟೈಮಲ್ಲಿ ಹಾಕಿದ್ರೆ ನಾವು ಸುಣ್ಣ ಹೊಡೆಯ ತಪ್ಪುತ್ತೆ.
ಹ್ಮ್
ಈಗ ನಾನು ಹಾಕಿರೋದು ಮಾರ್ಚಿ, ಅಲ್ಲೇ ಹತ್ತತ್ರ ಸುಣ್ಣ ಹೊಡೆಯೋ ರೇಂಜ್, ಅಂದ್ರೆ ಸುಣ್ಣ ಹೊಡೆಯೋದೇ ಬೇಕಾಗಿರಲ್ಲ ಅಂತ ಬಿಟ್ಟು ಮುಂದಕ್ಕೆ ಹಾಕ್ಬಿಟ್ಟೆ. ಅಂದ್ರೆ ನಮಗೆ ಬೀಜ ಸಿಗ್ಬೇಕಲ್ಲ, ಟೈಮಿಗೆ ಸರಿಯಾಗಿ ಬೀಜ ಸಿಗಲ್ಲ, ಈ ವ್ಯತ್ಯಾಸಗಳೆಲ್ಲ ಆಗ್ತವೆ ಅಂತಾನೆ ನಾನೇನ್ ಮಾಡ್ತೀನಿ ಇವತ್ತು ಈಗ ನಾನೇ ಬೀಜ ಮಾಡ್ಕೋಬೇಕು ಅಂತ ಹೋಗ್ತಾ ಇದೀನಿ.
ಹಾ
ಈ ಬೀಜ ಮಾಡ್ಕೊಂಡ್ರೆ ಮುಂದಕ್ಕೆ ನಾನೇನ್ ಮಾಡ್ತೀನಿ ಅಂದ್ರೆ ಯಾವುದೇ ಕಾರಣಕ್ಕೂ ಅಡಿಕೆ ಬರೋ ಟೈಮಲ್ಲಿ ಹಾಕಲ್ಲ.
ಹಾ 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 ಹಾ
ಇದು ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಡಿಸೆಂಬರ್ ಅಲ್ಲಿ ಹಾಕೋದ್ರಿಂದ ನಮಗೆ ಆರು ತಿಂಗಳು ಎಗರೋಗುತ್ತೆ.
ಹಾ
ಅಂದ್ರೆ ಡಿಸೆಂಬರ್ ಅಲ್ಲಿ ನಾವು December, January, February, March, April, May, June ವರ್ಗುನು ನಮಗೆ ಯಾವುದೇ ತೊಂದರೆ ಇಲ್ಲ.
ಓಕೆ.
ಯಾಕೆ ನಾವು ಅಡಿಕೆ ಕೀಳಲ್ಲ, ನಾನು ಗೇಮೇ ಮಾಡಲ್ಲ.
ಹ್ಮ್ ಹ್ಮ್
ಅದ್ರ ಸಲುವಾಗಿ ನಮ್ಗೆ ಆ ಟೈಮಲ್ಲಿ ಹಾಕೋದ್ರಿಂದ ಬಿಸಿಲು ನಮಗೆ ಬಿಸಿಲಿರಲ್ಲ.
ಹ್ಮ್ ಹ್ಮ್ ಹ್ಮ್
ಮೇಯ್ನ್ ಆಗಿ ನಮಗೆ ಬಿಸಿಲು ಕಂಟ್ರೋಲ್ ಆಗುತ್ತೆ, ಸುಣ್ಣ ಹೊಡೆಯೋದು ತಪ್ಪುತ್ತೆ.
ಹಾ
ಟೈಮಿಗೆ ಸರಿಯಾಗಿ ಹಾಕೋದ್ರಿಂದ ನಮಗೆ ಮೇಯ್ನು ಆ ಬೇಸಿಗೆ ಕಾಲದಲ್ಲಿ ನೀರು ಹಾಯ್ಸೋದು ತಪ್ಪುತ್ತೆ.
ಓಕೆ.
ನೀ ಕನಿಷ್ಠ ಪಕ್ಷ ನಮ್ದು ಟಿ ಸಿ ಸುಟ್ಟೋಯ್ತಾ ತೊಂದರೆ ಇಲ್ಲ, ಏನೋ ಟ್ರಬಲ್ ಆಯ್ತಾ ಅಥವಾ ಯಾವ್ದು ಸ್ಟಾರ್ಟರ್ ಸುಟ್ಟೋಯ್ತಾ, ಪೀಜ್ ಹೋಯ್ತಾ, ಇನ್ನೊಂದು ಹೋಯ್ತಾ, ಮತ್ತೊಂದು ಹೋಯ್ತಾ, ಅಥವಾ ನೈಟ್ ಕರೆಂಟ್ ಕೊಡ್ತಾವನ, ನೀರ್ ಹಾಯ್ಸೋದೇ ಬೇಕಾಗಲ್ವಲ್ಲ.
ಹ್ಮ್ ಹ್ಮ್ ತಿಂಗಳಿಗೊಮ್ಮೆ ನೀರ್ ಕೊಟ್ರು ಪರವಾಗಿಲ್ಲ ಅಂತೀರಾ?
ಏನು ಬೇಕಾಗಿಲ್ಲ ಲೆಕ್ಕವಾಗಿ. ಈ ತರ ಹಸ್ರಲ್ಲೇ ಆದ್ರೆ ಕರೆಕ್ಟ್ ಆಗಿ ಮೇಂಟೈನ್ ಮಾಡಿದ್ರೆ ಏನು ಬೇಕಾಗಿಲ್ಲ ಮೇಡಮ್, ಅಷ್ಟೇ.
ಓಕೆ, ಈಗ ಅಡಿಷನಲ್ ಆಗಿ ಏನ್ ಗೊಬ್ಬರ ಕೊಡ್ತೀರಿ?
ಅಡಿಷನಲ್ ಆಗಿ ಅಂತಂದ್ರೆ ನಾನೀಗ ಕುರಿ ಗೊಬ್ಬರ ಕೋಳಿ ಗೊಬ್ಬರ ಕೊಡ್ತಾ ಇದ್ದೆ ಮೇಡಮ್. ಈಗ ಅದೇ ಹೇಳಿದ್ನಲ್ಲ, ನಾನೀಗ ನಾನು ಎಂಟು ತಿಂಗಳಿಂದ ನಾನು ತಯಾರು ಮಾಡ್ತಾ ಇರೋದ್ರಿಂದ ನಾನು ಇದನ್ನ ಈ ಬುಡ್ ಬುಡಕ್ಕೆ ಬಂದು ಒಯ್ದು ಹೋಗ್ತೀನಿ. ಈಗ ಇದು ಹಾಕಾದ್ಮೇಲೆ ಒಯ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದ್ರೆ ಯಾಕೆ ಒಯ್ದಿಲ್ಲ ಅಂತಂದ್ರೆ ಇದಕ್ಕೆ ಹಾಕೋದು ಇಲ್ಲೇ ಐತಲ್ಲ ಗೊಬ್ಬರ, ಅಲ್ಲಿಂದ ಯಾಕೆ ತಂದ ಮಂತಾಗಿಂದನೂ ಯಾಕೆ ತಂದು ಹಾಕ್ಬೇಕು, ಇಲ್ಲೇ ಐತೆ ಗೊಬ್ಬರ, ಬೇಡ ಇದೇ ಕೊಡೋ ಗೊಬ್ಬರ ನಾನು ಬೇರೆದಕ್ಕೆ ಯಾವ್ದಕ್ಕನ ಕೊಡ್ಕೊಂತೀನಿ.
ಹ್ಮ್ ಹ್ಮ್
ಈ ತರ ಪ್ಲಾನ್ ಮಾಡ್ಕೊಂಡು ನಾನು ಹಾಕ್ತಾ ಇದ್ದೀನಿ. ಇಲ್ಲೇ ಇಲ್ಲೇ ಮಸ್ತ್ ಆಯ್ತಲ್ಲ ಮೇಡಮ್, ಇನ್ಯಾಕೆ ಕೊಡ್ಬೇಕು ಗೊಬ್ಬರ ಕೊಡು, ಹೊಟ್ಟೆ ತುಂಬೈತಿ ಇದಕ್ಕೆ ಇಲ್ಲೇನೆ, ಈ ತೋಟಕ್ಕೆ ಇಲ್ಲೇ ಹೊಟ್ಟೆ ತುಂಬಿರೋ ಗೊಬ್ಬರ ಐತೆ, ಇನ್ಯಾಕೆ ಕೊಡಬೇಕು ಅಂತ ನಾನು ಕೊಡ್ತಿಲ್ಲ ಮೇಡಮ್.
ಓಕೆ, ಒಂಥರ ಈ ಅಡಿಕೆ ಅನ್ನೋದು ಕಾಡು ಬೆಳೆ, ಕಾಡು ಕೃಷಿನ ನೀವು ಮಾಡ್ತಾ ಇದ್ದೀರಿ ಅಂತಂದ್ರೆ ತಪ್ಪಿಲ್ಲ.
ಹೌದು. ಇಲ್ಲ ಮೇಡಮ್, ಆದ್ರೆ ಒಂದು ನೀವು ಹೇಳಿದ್ದು ಚಂದ. ಈಗ ಕಾಡು ಕೃಷಿನೇ ಅಂತ ತಗೋಣ, ಕಾಡು ಕೃಷಿಯಲ್ಲಿ ಯಾರು ಹೋಗಿ ಒಂದು ಈಗ ರಾಸಾಯನಿಕ ಬಳಸ್ತಾರೆ ಅಥವಾ ಯಾರು ಹೋಗಿ ತೆಗೆದು ನೀರ್ ಹಾಕ್ತಾರೆ, ಏನು ಮಾಡಲ್ಲ.
ಹ್ಮ್ ಹೌದು. ಹ್ಮ್
ಆದ್ರೂ ಅದ್ರ ಪಾಡಿಗೆ ಅದು ಬೆಳಿತೈತೆ
ಅಲ್ಲಿ ಸಾಲಿನಿಂದ ಸಾಲಿಗೆ ಇಷ್ಟೇ ಅಂತರ, ಮತ್ತೆ ಇದ್ರ ಈ ಒಂದು ಬೆಳೆ ಜೊತೆ ಇದೇ ಬೆಳಿಬೇಕು ಅನ್ನೋದು ಯಾವ್ದು ಕಾನ್ಸೆಪ್ಟ್ ಇಲ್ಲ.
ಅಂತರ. ಹೌದು, ಇದೇ ಹೌದು, ಏನು ಇಲ್ಲ, ಆದ್ರೂ ಅದ್ರ ಪಾಡಿಗೆ ಅದು ಬೆಳಿತೈತೆ.
ಹಾ ಹಾ
ಇಲ್ಲಿ ಏನಪ್ಪಾ ಅಂತಂದ್ರೆ ಎಲ್ಲ ನಾವೇ ಕೃತಕವಾಗಿ ಮಾಡ್ತಾ ಇದೀವಿ ಅಷ್ಟೇ
ಕಾಡು ಕಾಡನ್ನ ನಿರ್ಮಿಸಿದ್ದೀರಾ ನಿಮ್ಮ ತೋಟದಲ್ಲಿ.
ಅಷ್ಟೇ ಅಷ್ಟೇ. ಹೌದು.
ಎಸ್, ಈಗ ನೀವು ಈ ಅಡಿಕೆ ಅಲ್ಲದೆ ಈ ಎಲ್ಲಾ ಬೆಳೆಗಳಿಂದ ನೀವ್ ಎಷ್ಟರ ಮಟ್ಟಿಗೆ ಆದಾಯ ತೆಗೆದುಕೊಳ್ತಿದ್ದೀರಾ?
ಹ್ಮ್ ಹ್ಮ್ ಇಲ್ಲ, ಆದಾಯ ಅಂತಂತಂದ್ರೆ ಬಂದ್ರೆ ಇನ್ನ ಇದು ಏಳು ವರ್ಷದ್ದು ಅಡಿಕೆ ತೋಟ ಆಗಿರೋದ ಮೇಡಮ್. ಇನ್ನ ಒಂದ್ ಒಂದ್ ಸತಿ ಎರಡ್ ಸತಿ ಕೊಯ್ದಿದೀವಿ ಅಷ್ಟೇ. ಇತ್ಲಿಂದ ಇತ್ತ ಲಾಭ ನೋಡ್ಬೇಕು ಮೇಡಮ್ ಇದರಲ್ಲಿ.
ಓಕೆ, ಈಗ ನಾನು ಆಗ್ಲೇ ಆರೋಗ್ಯದ ಬಗ್ಗೆ ಕೇಳಿದೆ.
ಹ್ಮ್
ಹರಳು ಮತ್ತೆ ಹಿಡಿಮುಂಡಿಗೆ ಈ ತರದ ಏನಾದ್ರೂ ಸಮಸ್ಯೆ ಇದೆಯಾ ಅಡಿಕೆ ತೋಟದಲ್ಲಿ?
ಇಲ್ಲ, ಈಗ ಕರೆಕ್ಟ್ ಮೊದ್ಲು ಇತ್ತು ಮೇಡಮ್.
ಹ್ಮ್
ಈಗ ನಂದು ಏನಾಗ್ಬಿಟ್ಟಿದೆ ಅಂತಂದ್ರೆ ಈ ಯಾವಾಗ ಓ ಡಬ್ಲ್ಯೂ ಡಿ ಸಿ ಮಾಡ್ಕೊಂತ ಇರೋದ್ರಿಂದ, ಓ ಡಬ್ಲ್ಯೂ ಸಿ ಗೋಕೃಪಾಮೃತ ಒಯ್ತಾ ಇರೋದ್ರಿಂದ ಅದು ಕಂಟ್ರೋಲ್ ಆಗಿದೆ ಮೇಡಮ್. ಬಂದಿತ್ತು ನನ್ನಲ್ಲಿ ಒಂದ್ ಎರಡ್ ಮೂರು ಗಿಡಕ್ಕೆ ಹಂಗೆ ಬಂದಿತ್ತು. ಅದು ಒಯ್ಯೋದ್ರಿಂದ ನನ್ಗೊಂದು ನಾಲ್ಕು ಐದುವರೆ ತಿಂಗಳು, ನಾಲ್ಕೂವರೆ ನಾಲ್ಕರಿಂದ ಐದೂವರೆ ತಿಂಗಳಲ್ಲಿ ಕಂಟ್ರೋಲ್ ಆಗಿದೆ.
ಈಗ ಇಷ್ಟು ಚಂದ ಇರೋ ತೋಟದಲ್ಲಿ ಯಾವ್ದೋ ಒಂದು ಗಿಡಕ್ಕೆ ಏನೋ ಅದು ಹಾನಿ ಆದಾಗ ಆ ಗಿಡಕ್ಕೆ ಯಾವ ರೀತಿ ನೀವು ಟ್ರೀಟ್ಮೆಂಟ್ ಮಾಡ್ತೀರಾ?
ಹಾ ಮೇಡಮ್, ನಾವು ಈಗ ಕೆಲವೊಬ್ರೆಲ್ಲ ಸ್ಪ್ರೇ ಮಾಡ್ತಾರೆ, ನಾನು ಹಂಗೆಲ್ಲ ಸ್ಪ್ರೇ ಮಾಡಕ್ ಹೋಗಿಲ್ಲ, ಬುಡಕ್ಕೆ ಒಯ್ದಿದ್ದೀನಿ.
ಹಾ
ಅಂದ್ರೆ ಬುಡಕ್ಕೆ ಒಂದು ಅಡಿ ಬಿಟ್ಟು ಒಂದು ದೂರದಲ್ಲಿ ನಾನು ಈಗ ಓ ಡಬ್ಲ್ಯೂ ಡಿ ಸಿ ಗೋಕೃಪಾಮೃತ ಈ ಎರೆಜಲನೆ ಒಯ್ತಾ ಇದ್ದೀನಿ.
ಹಾ
ಕಂಟ್ರೋಲ್ ಆಗಿದೆ ಮೇಡಮ್, ಕಂಟ್ರೋಲ್ ಆಗಿದೆ.
ಓಕೆ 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 ಇದ್ರದ್ದು ಇಳುವರಿ, ಈ ಒಂದು ಅಡಿಕೆ ಇಳುವರಿ?
ಯಾವ್ದು ಮೇಡಮ್? ಅಡಿಕೆ ಇಳುವರಿ ಅಂತಂದ್ರೆ ಬಂದ್ರೆ ಇನ್ನ ಕಮ್ಮಿ ಮೇಡಮ್. ಅಂದ್ರೆ ಅದು ಹೋಲಿಸ್ಕೊಂಡ್ರೆ ಈಗ ನಾನು ಏನ್ ಕರ್ಬೇವು ಇದ್ರಲ್ಲಿ ಹೇಳಿದ್ನಲ್ಲ ಅದ್ರಷ್ಟಿಲ್ಲ.
ಹಾ
ಯಾಕೆಂದ್ರೆ ಇಲ್ಲಿ ಮೇನ್ ಏನಾಗುತ್ತೆ ಅಂತಂದ್ರೆ ನಾನೇ ಎಲ್ಲ ಮೇಂಟೈನ್ ಮಾಡ್ತಿರೋದ್ರಿಂದ ಸ್ವಲ್ಪ ನನಗೆ ಟೈಮ್ ಹಿಡಿತೈತೆ.
ಹಾ ಓಕೆ
ಅಂದ್ರೆ ಈಗ ನಾನು ಯಾವ್ದಾನ ಒಂದಕ್ಕೆ ಟೈಮ್ ಕೊಟ್ಟೆ ಅಂದ್ರೆ ಇನ್ನೊಂದು ಕಾಲೆ ಆ ಅಂದ್ರೆ ಅದ್ರ ಬೆಳವಣಿಗೆ ಸ್ವಲ್ಪ ಕುಂಠಿತ ಆಗ್ತಾ ಇರ್ತೈತೆ.
ಹಾ
ಅದಕ್ಕೋಸ್ಕರನೇ ನಾನು ಏನ್ ಪ್ರಾಯೋಗಿಕವಾಗಿ ಏನೇನ್ ಮಾಡ್ಬೇಕು ಅಂದ್ರೆ ನಾನು ಗೊಬ್ಬರ ಹಾಕ್ದಂಗಿದ್ರು ಏನಾದ್ರು ಮಾಡ್ಬೇಕು, ನನ್ನ ಹತ್ರ ಐದು ರೂಪಾಯಿಯಲ್ಲಿ ಹೆಂಗೆಲ್ಲ ಮೇಂಟೈನ್ ಮಾಡ್ಬೇಕು ಅಂತ ನಾನು ಇರೋ ಇರೋದ್ರಲ್ಲೇ ಮೇಂಟೈನ್ ಮಾಡ್ತಾ ಇದ್ದೀನಿ. ಈಗ ಹಸಿರೆಲೆ ಗೊಬ್ಬರನೇ ಸಾಕು, ಯಾಕೆಂದ್ರೆ ಇದ್ರಲ್ಲೇ ಬೇಕಾದಷ್ಟು ಸಾರಾಂಶ ಐತೆ, ಹಸಿರೆಲೆ ಗೊಬ್ಬರಲ್ಲಿ ಬೇಕಾದಷ್ಟು ಸಾರಾಂಶ ಐತೆ.
ಹಾ ಹ್ಮ್ ಹ್ಮ್
ನಾನು ಹೇಳೋದೇನಂದ್ರೆ ಯಾವಾಗ ಅಡಿಕೆ ಕೀಳಲ್ಲ, ಯಾವಾಗ ಅಡಿಕೆ ಕೊಯ್ಲಿರಲ್ಲ ಅವಾಗ ಬಳಸ್ಕೊಳ್ಳಿ.
ಹಾ
ಇವಾಗ ನೋಡ್ರಿ, ಈಗ ನಾನು ಹಾಕಿರೋದು ಸುಣ್ಣಕ್ಕೂ ಯೂಸ್, ಸುಣ್ಣ ಹೊಡೆಯೋದು ತಪ್ಪಾಯ್ತಾ, ಆಮೇಲೆ ಹಸಿರೆಲೆ ಫುಲ್ ಹಸಿರೆಲೆ ಗೊಬ್ಬರ ಆಯ್ತಾ, ಆಮೇಲೆ ಕನಿಷ್ಠ ಪಕ್ಷ ಬೇಸಿಗೆಗಾಲದಲ್ಲಿ ಟಿ ಸಿ ಸುಟ್ಟೋಯ್ತು, ಏನಾನ ಪ್ರಾಬ್ಲಮ್ ಆಯ್ತು ಅಂದ್ರೆ ನೀರ್ ಕೊಡೋದ್ ತಪ್ತಾ, ಈ ತರ ಥಿಂಕ್ ಮಾಡೋದ್ರಿಂದ ಬಹಳ ಅನುಕೂಲ.
ಹಾ ಹಾ ಓಕೆ.
ಓಕೆ.
Sir, okay.
ಹ್ಮ್
ಕೊನೆಯದಾಗಿ ನಮ್ಮ ರೈತ ಬಾಂಧವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನಿಲ್ಲ ಮೇಡಮ್, ಮಾಡ್ತಾ ಹೋಗ್ಬೇಕಷ್ಟೇ. ಇವತ್ತಿನ ಇದ್ರಲ್ಲಿ ಸುಮ್ನೆ ಸಮಯ ಮಾಡ್ತಾ ಹೋಗ್ಬೇಕು ಸುಮ್ನೆ.
ಎಕ್ಸ್ಪೆರಿಮೆಂಟ್ ಮಾಡ್ಬೇಕು. ಹಾ,
ನಾನು ಏ ಇವತ್ತಿನ ಇದ್ರಲ್ಲಿ ಹೇಳದೇ ಬೇಕಾಗಿಲ್ಲ, ಸುಮ್ನೆ ಮಾಡ್ತಾ ಹೋದ್ರೆ ಅವು ಇವತ್ತಲ್ಲ ನಾಳೆ ಅದು ನಿನ್ನ ಬೆಳೆಸ್ತಾ ಹೋಗ್ತಾ ಇರ್ತದೆ. ಸುಮ್ನೆ ಮಾಡ್ತಾ ಹೋಗ್ಬೇಕಷ್ಟೇ, ಏನು ಹೆಚ್ಚಿಗೆ ಮಾತಾಡೋದೇ ಬೇಕಾಗಿಲ್ಲ ಮೇಡಮ್.
ಓಕೆ,
ನಾವು ಮಾಡ್ ಅದೇ ಹೇಳಿದ್ನಲ್ಲ ನಾನು, ಇದೇ ಹೇಳೋದು, ನಾವು ಮಾಡಿದ ಕೆಲಸ ಮಾತಾಡ್ಬೇಕು ಅಷ್ಟ್.
ಎಸ್, ಧನ್ಯವಾದ ಸರ್.
ಹೌದು ಸರ್, ಹೌದು ಮೇಡಮ್.
ಸಾಕಷ್ಟು ವಿಚಾರವನ್ನ ನೋಡಿ, ಇದ್ಯಾವ್ದು ನಮ್ಗೆ ಗೊತ್ತಿರ್ಲಿಲ್ಲ, ಇದೆಲ್ಲವನ್ನು ಕೂಡ ನಮ್ಮ ರೈತ ಬಾಂಧವರಿಗೆ ತಿಳಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದ.
ಹಾಂ, ಧನ್ಯವಾದಗಳು ಮೇಡಮ್.
ನೋಡಿದ್ರಲ್ಲ ರೈತ ಬಾಂಧವರೇ, ಈ velvetbeense ಅನ್ನ ನಾವು ಅಡಿಕೆ ಜೊತೆಗೆ ಬೆಳೆದಾಗ ಈ ಅಡಿಕೆಗೆ ನಾವು ಬಿಸಿಲಿಗೆ ಸೋಕದಂತೆ ಅಡಿಕೆನ ಯಾವ ರೀತಿಯಾಗಿ ಸಂರಕ್ಷಣೆ ಮಾಡುತ್ತೆ ಈ ಒಂದು velvetbeense ಅನ್ನೋದನ್ನ ಈ ರೈತರಾದಂತ ಕೀರ್ತಿ ಅವರು ಒಂದು ಹೊಸ ಎಕ್ಸ್ಪೆರಿಮೆಂಟ್ ಮೂಲಕ ನಮ್ಗೆ ತೋರಿಸ್ಕೊಟ್ರು. ಎಸ್, ನಾವು ಒಂದು ಪ್ರಯೋಗ ಮಾಡಿ ನೋಡೋಣ. ನೋಡಿ, ಇಷ್ಟೇ ಈಗ ಬಳ್ಳಿಯಂತೆ ಹರಡ್ಕೊಂಡು ಅದು ಹಂಗೆ ಮುಂದೆ ಹೋಗ್ತಾ ಇರತ್ತೆ. ಸೊ ಆಗೇನಾಗುತ್ತೆ, ಈ ಒಂದು ಅಡಿಕೆನ ಪ್ರೊಟೆಕ್ಷನ್ ಮಾಡ್ತಾ ಇರತ್ತೆ. ಸುಣ್ಣ ಬಳಿಯ ಅವಶ್ಯಕತೆ ಈ ತೋಟಕ್ಕಿಲ್ಲ ಅನ್ನೋದನ್ನ ಎಷ್ಟು ಚಂದ ತೋರಿಸ್ಕೊಟ್ಟಿದ್ದಾರೆ. ಎಸ್, ನಾವು ಈ ಒಂದು ಬಳ್ಳಿನ ಕೆಳಗಿಳಿಸ್ ನೋಡೋಣ. ನೋಡಿ, ಹಿಂಗ್ ಇಳಿಸ್ಬಿಟ್ರೆ ಇಷ್ಟೇ ಮುಗೀತು. ಕೆಳಗಡೆ ಹಿಂಗೆ ಗೊಬ್ಬರ ಆಗ್ಬಿಡತ್ತಂತೆ, ಗೊಬ್ಬರಕ್ಕೆ ಬಿಟ್ಬಿಟ್ಟಂಗಂತೆ. ಹಿಂಗೆ ಮುಂದೆ ಹೋಗ್ತಾ ಇದೆ ಅಂತಂದ್ರೆ ಅದ್ರಲ್ಲಿ ಏನಾದ್ರು velvetbeense ಏನಾದ್ರು ಬರ್ತಾ ಇದ್ರೆ ಅದನ್ನ ನಾವು ಹಾರ್ವೆಸ್ಟ್ ಮಾಡ್ಬೋದು ಈಸಿಯಾಗಿ. ಅದೇ ಇದನ್ನ ಹಿಂಗ್ ಬಿಟ್ರೆ ಗೊಬ್ಬರ ಆಗತ್ತೆ. ಹಂಗೆ ಹಿಂಗೆ ಹೋಗ್ತಾ ಇದ್ರೆ ಒಂದು ನಮಗೆ ಸುಣ್ಣ ಬಳಿಯಕ್ಕೆ ಅವಕಾಶ ಸಿಗೋದಿಲ್ಲ. ಸುಣ್ಣ ಬಳಿಯದೆ ನಾವ್ ಈ ರೀತಿ ಆರಾಮಾಗಿ ನಮ್ ತೋಟನ ಇಟ್ಕೋಬಹುದು. ಅದ್ರ ಜೊತೆಗೆ ನಾವು ಹಾರ್ವೆಸ್ಟ್ ಮಾಡೋಕ್ಕೂ ಕೂಡ ಈಸಿ ಆಗುತ್ತೆ ಅನ್ನೋದು ಕೀರ್ತಿ ಅವರ ಹೊಸ ಎಕ್ಸ್ಪೆರಿಮೆಂಟ್ ಮೂಲಕ ಅವರು ಕಂಡುಕೊಂಡಂತಹ ಒಂದು ಅನುಭವ. ಇದನ್ನ ರೈತರಿಗೆ ತಿಳಿಸಿಕೊಡ್ಬೇಕು ಅನ್ನೋದ್ ಕಾರಣಕ್ಕಾಗಿ ನಾವು ಇವತ್ತು ಅವರನ್ನ ಹುಡುಕಿಕೊಂಡು ತೋಟಕ್ಕೆ ಬಂದು ಈ ಒಂದು ಹೊಸ ಎಕ್ಸ್ಪೆರಿಮೆಂಟ್ ಅನ್ನ ನಿಮ್ ಮುಂದೆ ಇಟ್ಟಿದ್ದೇವೆ. ಈ ಒಂದು ವಿಡಿಯೋ, ಈ ಒಂದು ವರದಿ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬಿಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.